ಹಾಯ್ ನನ್ನ ಪ್ರೀತಿಯ Oduga Mitra, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿಂದ ನಾನು ಒಂದು ಹೊಸ ಸೀರೀಸ್ ಅನ್ನ ನಿಮ್ಗೋಸ್ಕರ ತಂದಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನೋಡಿ ಮುಂದೆ ಇನ್ನೇನು ಒಂದು ಅಥವಾ ಎರಡು ತಿಂಗಳಲ್ಲಿ H S T R, G P S T R ಅಥವಾ B S T R ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಮತ್ತೆ ಈ ಒಂದು ಮೇ ತಿಂಗಳಲ್ಲಿ ಮತ್ತೊಂದ್ಸರಿ KARTET ಅಥವಾ ಕರ್ನಾಟಕ T E T ಪರೀಕ್ಷೆ ಕೂಡ ಆಗುತ್ತೆ ಅಂತೇಳಿ ನಿನ್ನೆ ನೋಡಿ ನಿನ್ನೆ ಒಂದು ಆ ಮಾಹಿತಿ ಪ್ರಕಾರ ನಾವು ತಿಳ್ಕೊಂಡಿದ್ದೇವೆ ಸ್ವಲ್ಪ. ಹಾಗಾಗಿ ಸೊ ಎಕ್ಸಾಮ್ಗೆ ನಾವು ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಹಾಗಾಗಿ ಯಾರಿಗೆಲ್ಲ ಟೈಮ್ ಸಿಗಲ್ವೋ ಅವಾಗ ಟೈಮ್ ಸಿಕ್ಕಾಗ ಈ ಒಂದು ವಿಡಿಯೋನ ಸ್ವಲ್ಪ ನೋಡ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ಟೈಮ್ ಜಾಸ್ತಿ ವೇಸ್ಟ್ ಮಾಡೋದು ಬೇಡ. ಇವತ್ತು ಜೈನ ಧರ್ಮದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಜೈನ ಮತದ ಸ್ಥಾಪಕರೆಂದು ಯಾರನ್ನು ಪರಿಗಣಿಸಲಾಗ್ತದೆ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡಿ, ನಮ್ಗೆ ಗೊತ್ತಿದೆ ಜೈನ ಧರ್ಮದ ಸ್ಥಾಪಕ ಅಂತೇಳಿ ವೃಷಭನಾಥನ್ನ ಕರೀತಾರೆ. ಆದ್ರೆ ಯಾರನ್ನ ಪರಿಗಣಿಸ್ತೀವಿ ಅಂತ ಕೇಳಿದಾಗ ನಾವು ಏನಾಗ್ಬೇಕಾಗುತ್ತಂದ್ರೆ, ಇಲ್ಲಿ ನೋಡಿ, ಆ ನಿಮ್ಗೆ ಕಾಣ್ತಿದೆ ಅನ್ಸುತ್ತೆ ಕೆಳಗಡೆ, ಮಹಾವೀರನ್ನ, ವರ್ಧಮಾನ್ ಮಹಾವೀರನ್ನ ನಾವು ಜೈನ ಧರ್ಮದ ನಿಜವಾದ ಸ್ಥಾಪಕ ಅಂತೇಳಿ ಕರಿಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಆ ಈ ವೃಷಭನಾಥನ ಏನು ಸ್ಥಾಪನೆ ಮಾಡಿರ್ಬೋದು, ಆದ್ರೆ ಆ ಜೈನ ಧರ್ಮಕ್ಕೆ ಒಂದು ವ್ಯವಸ್ಥಿತ ಚೌಕಟ್ಟನ್ನು ಒದಗಿಸಿಕೊಟ್ಟಂತವ್ರು ವರ್ಧಮಾನ್ ಮಹಾವೀರ. ಹಾಗಾಗಿ ಇವರು ನಿಜವಾದ ಸ್ಥಾಪಕ ಅಂತೇಳಿ ನಾವು ಪರಿಗಣಿಸಬೇಕಾಗ್ತದೆ. ಈ ರೀತಿ ಪ್ರಶ್ನೆಯನ್ನು ಕೊಟ್ಟಾಗ ಸ್ವಲ್ಪ ಆ ಸ್ವಲ್ಪ ಯೋಚನೆ ಮಾಡಿ ಹಾಕ್ಬೇಕು, ತುಂಬಾ ಆ, ಸರಿ ಅನ್ಸ್ಬೋದು. ಇನ್ನು ಈ ವರ್ಧಮಾನ್ ಮಹಾವೀರರು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರ ಆಗಿರ್ತಾರೆ ನೋಡ್ಬೋದು. ಇನ್ನು ಜೈನ ಧರ್ಮದಲ್ಲಿ ಒಟ್ಟು ಎಷ್ಟು ತೀರ್ಥಂಕರಿದ್ದಾರೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಈಗಾಗಲೇ ಹಿಂದೆ ಓದುವಾಗ ಒಂದು ಪ್ರಶ್ನೆ ಗೊತ್ತಾಗಿರ್ಬೋದು. ಸೊ ನೋಡಿ, ಜೈನದಲ್ಲಿ ಒಟ್ಟು ಟೋಟಲ್ ಆಗಿ ನಾವು ಇಪ್ಪತ್ನಾಲ್ಕು ತೀರ್ಥಂಕರಗಳನ್ನ ನಾವು ಕಾಣ್ತೀವಿ. ಮೊದಲನೇರು ಯಾರು ಅಂತ ಹೇಳಿದ್ರೆ ವೃಷಭನಾಥ ಅಥವಾ ಆದಿನಾಥ ಅಂತ. ಇನ್ನು ಕೊನೆಯರು ಯಾರು ಅಂತ ಹೇಳಿದ್ರೆ ವರ್ಧಮಾನ್ ಮಹಾವೀರ. ಇನ್ನು ಇಪ್ಪತ್ಮೂರನೇ ತೀರ್ಥಂಕರ ಬಗ್ಗೆ ಬಹಳ ಕೇಳ್ತಾ ಇರ್ತಾರೆ. ಅವರು ನಾಲ್ಕು ಒಂದು ತತ್ವಗಳನ್ನ ಹೇಳ್ತಾರೆ. ನೀವು ವೃಷಭ ಪಾರ್ಶ್ವನಾಥನ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕಾಗುತ್ತೆ. ಇನ್ನು ಜೈನ ಧರ್ಮದ ಮೊದಲ ತೀರ್ಥಂಕರ ನಾನು ಆಗ್ಲೇ ಹೇಳಿದ ಹಾಗೆ ವೃಷಭನಾಥ ಅಥವಾ ಆದಿನಾಥ, ಇವರಿಗೆ ಇವರನ್ನ ಮೊದಲ ತೀರ್ಥಂಕರ ಅಂತೇಳಿ ನಾವು ಕರಿತೇವೆ. ಸೊ ನಿಮ್ಗೆ ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? ವೃಷಭನಾಥ. ಇನ್ನು ಇಪ್ಪತ್ನಾಲ್ಕನೇ ಕೊನೆಯ ತೀರ್ಥಂಕರ ಯಾರು ಅಂತ ಕೇಳಿದಾಗ ವರ್ಧಮಾನ್ ಮಹಾವೀರ ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಜೈನ ಧರ್ಮದ ಪ್ರಮುಖ ತತ್ವ ಯಾವುದು? ನೋಡಿ, ಎಲ್ಲಾ ಧರ್ಮದಲ್ಲೂ ಒಂದೊಂದು ತತ್ವಗಳನ್ನ ಅಳವಡಿಸಿಕೊಂಡಿರ್ತವೆ. ಸೊ ಅದರಲ್ಲೂ ಜೈನ ಧರ್ಮದ ತತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಗಾಂಧೀಜಿಯವರು ಕೂಡ ಜೈನ ಧರ್ಮದ ತತ್ವವನ್ನು ಆ ಅನುಸರಿಸ್ತಾರೆ ಅಂತಾನು ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಆಗ್ಲೇ ಆ, ಈ ಒಂದು ಹಿಂಟ್ ಮೂಲಕ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಅಹಿಂಸಾ ತತ್ವವನ್ನ ಅತಿ ಹೆಚ್ಚು ಪಾಲನೆ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಧರ್ಮ ಇದ್ರೆ ಅದು ಜೈನ ಧರ್ಮ. ಅವ್ರು ಎಷ್ಟು ಈ ಧರ್ಮವನ್ನ ಪಾಲಿಸ್ತಾರಪ್ಪ ಅಂತ ಹೇಳಿದ್ರೆ, ನೋಡಿ, ಗೆಡ್ಡೆ ಗೆಣಸುಗಳನ್ನ ಅವರು ತಿನ್ನೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ಆ ಗೆಣಸುಗಳು ಆ ಬೇರಿನಿಂದ ಹುಟ್ಟುತ್ತವೆ. ಸೊ ಹೌದಾ, ಕಾಂಡ ಅಥವಾ ಬೇರಿನಿಂದ ಹುಟ್ಟುವಂತ ಒಂದು ಸಸ್ಯವಾಗಿರೋದ್ರಿಂದ ಆ ಒಂದು ಬೇರನ್ನ ತಿಂದು ಹಾಕಿದ್ರೆ ಆ ಗಿಡನೇ ಸತ್ತೋಗುತ್ತೆ ಅನ್ನೋ ಒಂದು ಪರಿಕಲ್ಪನೆಯಿಂದ ಸೊ ಈ ಗೆಡ್ಡೆ ಗೆಣಸುಗಳನ್ನ ಅವರು ತಿನ್ನೋದನ್ನ ಬಿಟ್ಟಿದ್ದಾರೆ. ಅಷ್ಟು ಅಹಿಂಸಾ ತತ್ವವನ್ನ ಇವರು ಪಾಲಿಸ್ತಾರೆ ಅಂತಾನೆ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ.
ಮೂಲ ಸಿದ್ಧಾಂತ ನೋಡಿದ್ವಿ ಲೈನಲ್ಲಿ. ಇನ್ನು ಜೈನ ಧರ್ಮದಲ್ಲಿ ಆ ಮತದಲ್ಲಿ ತ್ರಿರತ್ನ ಅಂದ್ರೆ ತ್ರಿರತ್ನ ಅಂದ್ರೆ ನಿಮ್ಗೆ ಈ ಪಿ ಯು ಸಿ ಪುಸ್ತಕದಲ್ಲಿ, ಸೆಕೆಂಡ್ ಪಿ ಯು ಸಿ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ತ್ರಿರತ್ನಗಳ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು. ಸಮ್ಯಕ್ ಜ್ಞಾನ, ಸಮ್ಯಕ್ ನಡತೆ, ಸಮ್ಯಕ್ ಚರಿತ್ರೆ ಅಥವಾ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರೆ. ಸೊ ಅದರಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಆ P U C second second P U C ಪುಸ್ತಕದಲ್ಲಿ. ಸೊ ಅಲ್ಲಿ ಕೂಡ ನೀವು ನೋಡ್ಕೋಬೇಕಾಗುತ್ತೆ. ತ್ರಿರತ್ನಗಳಲ್ಲಿ ಯಾವ ಧರ್ಮದಲ್ಲಿ ಬರ್ತವೆ ಅಂತಂದ್ರೆ ಜೈನ ಧರ್ಮ ಆಗುತ್ತೆ. ಸೊ ಅದರಲ್ಲಿ ಯಾವ ತ್ರಿರತ್ನಗಳು ಯಾವುವು ಅಂತ ಹೇಳಿದ್ರೆ ಸಮ್ಯಕ್ ಜ್ಞಾನ, ಸಮ್ಯಕ್ ನಡತೆ, ಸಮ್ಯಕ್ ನಂಬಿಕೆ ಅಂತೇಳಿ ಅಲ್ಲಿ ಓದ್ತೀವಿ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರೆ. ಓಕೆನಾ? ಈ ರೀತಿ ಆದ್ರೂ ಓದ್ಕೊಡ್ರಿ, ಅದಾದ್ರೂ ನೆನ್ಪಿಟ್ಕೊಳ್ರಿ. ಇನ್ನು ಆರನೇ ಪ್ರಶ್ನೆ, ತ್ರಿರತ್ನಗಳ ಮೂಲಕ ಏನು ಮೋಕ್ಷ ಸಾಧನೆ ಸಾಧ್ಯವೆಂದು ಜೈನರು ನಂಬ್ತಾರೆ. ಹಾಗಾಗಿ ಇವರು ಆ ತ್ರಿರತ್ನಗಳನ್ನ ಇವಂತೆ ಹೇಳ್ಬೋದು. ಇನ್ನು ಜೈನ ಧರ್ಮದ ಸನ್ಯಾಸಿಗಳನ್ನ ಏನಂತ ಕರಿತೀವಿ ನಾವು? ಆ ಸನ್ಯಾಸಿಗಳು ಅಂದ್ಕೂಡ್ಲೆ ಸನ್ಯಾಸಿ ಅಂದ್ರೆ ನಮ್ಮ ಒಂದು ಹಿಂದೂ ಧರ್ಮದ ಒಂದು ಏನು ಸಾರಾಂಶವನ್ನ ಇಡೀ ಜಗತ್ತಿಗೆ ಸಾರುವಂತವ್ರನ್ನ ಸನ್ಯಾಸಿ ಅಥವಾ ಸ್ವಾಮಿಗಳು ಅಂತ ಕರಿತೀವಿ. ಅದರಲ್ಲಿ ಭಿಕ್ಷು ಅಂದ್ರೆ ಬೌದ್ಧ ಭಿಕ್ಷುಗಳು ಅಂತ ಕರಿತೀವಿ, ಬೌದ್ಧ ಭಿಕ್ಷು ಭಿಕ್ಷುಣಿಯರು ಅಂತ ನಾವು ಓದ್ತೀವಿ. ಇನ್ನು ಜೈನ ಜೈನರಿಗೆ ಏನಂತ, ಜೈನ ಸನ್ಯಾಸಿಗಳಿಗೆ ಏನಂತ ಕರಿತೀವಿ ಅಂದ್ರೆ ಮುನಿ ಅಂತ ಕರಿತೀವಿ. ಓಕೆನಾ? ಜೈನರಿಗೆ ನಾವೇನಂತ ಕರಿತೀವಿ ಅಂದ್ರೆ ಮುನಿ ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಆ ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಜೈನ ಮತದ ಎರಡು ಪ್ರಮುಖ ಪಂಥಗಳು ಯಾವುವು? ಇಲ್ಲಿ ನೋಡಿ, ಈ ಬೌದ್ಧ ಧರ್ಮದಲ್ಲಿ ಮತ್ತು ಜೈನ ಧರ್ಮನ ನೀವು ಆ ಒಂದು ಹೋಲಿಕೆ ಮಾಡಕ ಹೋಲಿಕೆ ಮೆಥಡ್ ಅನ್ನ ಬಳಸಿ ನೀವು ಓದಿದ್ರೆ ತುಂಬಾ ಈಸಿಯಾಗಿ ನೆನ್ಪಿಟ್ಕೋಬಹುದು. ಇಲ್ಲಿ ನೋಡಿ, ಶ್ವೇತಾಂಬರ ಮತ್ತು ದಿಗಂಬರ ಅಂತೇಳಿ ನಾವು ಜೈನ ಧರ್ಮದ ಎರಡು ಪಂಗಡಗಳನ್ನ ನಾವು ಕಾಣ್ಬೋದು. ಶ್ವೇತಾಂಬರ ಅಂದ್ರೆ ಏನು ಅಂದ್ರೆ ನಿಮ್ಗಾಗ್ಲೇ ಗೊತ್ತಿರುತ್ತೆ. ಶ್ವೇತ ಅಂದ್ರೆ ಬಿಳಿ, ಬಿಳಿಯಾದ ವಸ್ತ್ರ, ಅಂಬರ ಅಂದ್ರೆ ವಸ್ತ್ರ, ಬಿಳಿಯದಾದ ವಸ್ತ್ರವನ್ನ ಧರಿಸುವಂತವ್ರು ಅಥವಾ ಬಟ್ಟೆಗಳನ್ನ ಧರಿಸುವಂತವ್ರು. ಇನ್ನು ದಿಗಂಬರ, ದಿಗ್ ಪ್ಲಸ್ ಅಂಬರ, ದಿಕ್ ಪ್ಲಸ್ ಅಂಬರ, ದಿಗಂಬರ, ದಿಕ್ಕುಗಳನ್ನೇ ಬಟ್ಟೆಯನ್ನಾಗಿ ಉಳ್ಳಂತವ್ರು. ಸೊ ಯಾ ಯಾರಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ವರ್ಧಮಾನ ಮಹಾವೀರನ ಸಾಧನೆಗಳನ್ನ ಓದುವಾಗ ನಾವು ನನಗೆ ಬಟ್ಟೆಗಳೇ ಬೇಡ, ಈ ದಿಕ್ಕುಗಳೇ ನನ್ನ ಬಟ್ಟೆಗಳು ಅಂತೇಳಿ ಹೇಳುವಂತ ಮಾತನ್ನ ನಾವು ಓದಿರ್ತೀವಿ. ಸೊ ದಿಗಂಬರರು ನಮ್ಮ ವರ್ಧಮಾನ ಮಹಾವೀರರ ಅನುಯಾಯಿಗಳಾಗ್ತಾರೆ. ಇನ್ನು ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳು ಆಗಿರ್ತಾರೆ. ಇನ್ನು ದಿಗಂಬರ ಮತ್ತು ಶ್ವೇತಾಂಬರ ಜೈನ ಧರ್ಮದ ಪ್ರಮುಖ ಪಂಥಗಳಂತ ನಾವು ನೋಡಿದ್ವಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮಹಾವೀರರು ಜನಿಸಿದ ಸ್ಥಳ ಯಾವುದು? ಈಗ ನೀವು ಆ ಈ ಎರಡು ಗೌತಮ ಬುದ್ಧ ಮತ್ತು ಮಹಾವೀರ ಇವರಲ್ಲಿ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಇವರು ಇಬ್ಬರ ಸಿಮಿಲಾರಿಟಿ ತುಂಬಾ ಚೆನ್ನಾಗಿ, ಸಿಮಿಲಾರಿಟಿಗಳು ತುಂಬಾ ಇದಾವೆ. ಸೊ ಇವನ್ನ ಹೋಲಿಕೆ ಮಾಡ್ಕೊಂಡು ಓದ್ಕೊಳ್ರಿ. ಸೊ ಇವರು ಎಲ್ಲಿ ಜನಿಸ್ತಾರ?